ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿಯಾಗಿದೆ ಅಂತ ಅನ್ನೋದು ಇದೇ ಆಧಾರದ ಮೇಲೆ ಸ್ಪಷ್ಟ ಆಗಿದೆ.
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ. ಈ ಸಾಲುಗಳನ್ನು ನಮ್ಮ ಶಾಲಾ ದಿನಗಳಿಂದ ಕಾಲೇಜು ದಿನಗಳವರೆಗೂ ನಾವೆಲ್ಲರೂ ಕೂಡ ನಮ್ಮ ಕಾಲೇಜ್ ಗೇಟ್ ದಾಟಿದ ಕೂಡಲೇ, ಅದು ಖಾಸಗಿಯಾಗಿರಲಿ ಅಥವಾ ಸರ್ಕಾರಿ ಶಾಲೆಯಾಗಿರಲಿ, ಶಾಲೆಯ ಎದುರುಗಡೆನೇ ಬಹುತೇಕ ನೋಡಿರ್ತೀವಿ. ಶಾಲೆಯ ಗೋಡೆಗಳಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಈ ಸಾಲಂತೂ ಇದ್ದೇ ಇರುತ್ತೆ. ಆದರೆ ಈಗ ಈ ಸಾಲಿನ ಬಗ್ಗೆ ಬಹಳ ಚರ್ಚೆ ಶುರುವಾಗಿದೆ. ನಮ್ಮ ರಾಷ್ಟ್ರಕವಿ ಜ್ಞಾನಪೀಠ ಪುರಸ್ಕೃತ Kuvempu ಅವರು ಬರೆದಂಥ ಈ ಸಾಲುಗಳು ಅತ್ಯಂತ ಅರ್ಥಪೂರ್ಣ ಸಾಲುಗಳು. ಪ್ರತಿಯೊಬ್ಬರಿಗೂ ಕೂಡ ಈ ಶಾಲೆ ಅಂದರೆ ಇದು ದೇಗುಲ ಇದ್ದಾಗೆ, ಜ್ಞಾನವನ್ನು ಕೊಡುವಂತಹ ದೇವಸ್ಥಾನ. ಅದರ ಮುಂದೆ ನೀನು ಕೈ ಮುಗಿದು ತಲೆಬಾಗಿ ಒಳಗೆ ಬರಬೇಕು ಅನ್ನುವಂಥದ್ದು. ಅದನ್ನು ಈಗ ಬದಲಾಯಿಸಿದ್ದಾರೆ. ಜ್ಞಾನ ದೇಗುಲ ಇದು, ಧೈರ್ಯವಾಗಿ ಪ್ರಶ್ನಿಸಿ ಅಂತ. ಅಂದರೆ ಇದು ಜ್ಞಾನ ದೇಗುಲ, ನೀವು ಧೈರ್ಯವಾಗಿ ಪ್ರಶ್ನೆ ಮಾಡಬೇಕು ಇದರೊಳಗೆ ಅಂತ ಸಮಾಜ ಕಲ್ಯಾಣ ಇಲಾಖೆಯಿಂದ ಆದೇಶ ಸುತ್ತೋಲೆ ಹೊರಟಿದೆ. 833 ಶಾಲೆಗಳಲ್ಲಿ ರಾಜ್ಯಾದ್ಯಂತ ಈ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತ ಬದಲಾಗ್ತಾ ಇದೆ. ಇದಕ್ಕೆ ಈಗ ವಿರೋಧ ಶುರುವಾಗಿದೆ. ಕೈ ಮುಗಿದು ಒಳಗೆ ಬಾ ಅನ್ನುವಂಥದ್ದು ನಿಮಗೇನು ಮಾಡಿತ್ತು? ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ HC ಮಹದೇವಪ್ಪನವರು ಇವರು ಈ ರೀತಿಯ ಬದಲಾವಣೆಗಳನ್ನು ಮಾಡ್ತಿರೋದು ಇದೇ ಮೊದಲೇನಲ್ಲ. ಇತ್ತೀಚೆಗೆ ಒಂದು ಉದಾಹರಣೆಯನ್ನು ಕೊಡೋದಾದರೆ, ಎಲ್ಲ ವಸತಿ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಹಿಂದೂ ಅಥವಾ ಧಾರ್ಮಿಕ ಹಬ್ಬಗಳನ್ನು ಆಚರಿಸಬಾರ್ದು, ಅದು ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾವುದೇ ಧಾರ್ಮಿಕ ಹಬ್ಬಗಳನ್ನು ಆಚರಿಸಬಾರ್ದು ಅನ್ನುವ ರೀತಿಯಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ರು. ಆ ಸುತ್ತೋಲೆಯಲ್ಲಿ ಈ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ವಸತಿ ಶಾಲಾ ಕಾಲೇಜುಗಳಲ್ಲಿ ರಾಷ್ಟ್ರೀಯ ಹಬ್ಬಗಳಲ್ಲದೆ ಇತರ ಧಾರ್ಮಿಕ ಹಬ್ಬಗಳನ್ನು ಆಚರಣೆ ಮಾಡಲಾಗ್ತಾ ಇದೆ. ಅದು ಯುಗಾದಿ, ರಂಜಾನ್, ಕ್ರಿಸ್ಮಸ್, ಈದ್ ಮಿಲಾದ್, ಸಂಕ್ರಾಂತಿ, ಈ ರೀತಿ ಇದ್ಯಾವುದನ್ನು ಕೂಡ ಆಚರಣೆ ಮಾಡಬಾರ್ದು. ಓನ್ಲಿ ರಾಷ್ಟ್ರೀಯ ಹಬ್ಬಗಳನ್ನು ಮಾತ್ರ ಆಚರಿಸಬೇಕು. ಅದು ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನ, ಮಹಾತ್ಮ ಗಾಂಧೀಜಿಯವರ ಜಯಂತಿ, ಕರ್ನಾಟಕ ರಾಜ್ಯೋತ್ಸವ, ಅಂಬೇಡ್ಕರ್ ಜಯಂತಿ, ವಾಲ್ಮೀಕಿ ಜಯಂತಿ, ಕನಕದಾಸ್ ಜಯಂತಿ, ಬಸವ ಜಯಂತಿ, ಕಾನ್ಸ್ಟಿಟ್ಯೂಷನ್ ಡೇ ಅಂದರೆ ಸಂವಿಧಾನ ದಿನ, ಹಾಗೆ ಅಂತಾರಾಷ್ಟ್ರೀಯ ಯೋಗ ದಿನ, ಇದನ್ನು ಆಚರಿಸಬೇಕೇ ಹೊರತು ಬೇರೆ ಯಾವುದನ್ನು ಆಚರಿಸಬಾರದು ಅಂತ ಒಂದು ಆದೇಶವನ್ನು ಹೊರಡಿಸಿದ ನಂತರ ಕೂಡಲೇ ಆ ಆದೇಶವನ್ನು ಹಿಂತೆಗೆದುಕೊಳ್ತಾರೆ. ಅಂದರೆ ನೀವು HC ಮಹದೇವಪ್ಪನವರು ಒಂದು ಕೆಲಸವನ್ನು ಮಾಡಿದರು. ಏನು ಅಂದರೆ ಸಂವಿಧಾನದ ಓದು, ಪೀಠಿಕೆಯನ್ನು ಓದುವಂಥದ್ದು, ಅದನ್ನು ಆರಂಭಿಸಿದ್ರು. ಅದನ್ನು ವಿಧಾನಸೌಧದ ಮುಂದೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಸರ್ಕಾರಿ ಕಚೇರಿಗಳಲ್ಲಿ, ಶಾಲೆಗಳಲ್ಲಿ ಓದೋದಕ್ಕೆ, ಒಂದು ಸಂವಿಧಾನದ ಬಗ್ಗೆ ಗೌರವವನ್ನು ಮೂಡಿಸೋದಕ್ಕೆ, ಹಾಗೆಯೇ ಸಂವಿಧಾನದ ಬಗ್ಗೆ ಅರಿವಿರಬೇಕು ಅಂತ ಒಂದು ಕೆಲಸವನ್ನು ಮಾಡಿದ್ರಿ. ಒಳ್ಳೆ ಕೆಲಸ, ಮೆಚ್ಚುವಂಥದ್ದು. ಸರಿ, ಇದನ್ನು ಮಾಡ್ತೀರಾ, ಬದಲಾವಣೆಗಳನ್ನು ಮಾಡಿ. ಬದಲಾವಣೆ ಅಂದರೆ ವಸತಿ ಶಾಲೆಗಳಲ್ಲಿ ಆ 833 ಮೊರಾರ್ಜಿ ವಸತಿ ಶಾಲೆಗಳಿರ್ಬೋದು, ಇಲ್ಲ ಕಿತ್ತೂರು ಚೆನ್ನಮ್ಮ, ಈ ಶಾಲೆಗಳಲ್ಲಿ ಒಂದಷ್ಟು ಸಮಸ್ಯೆ ಇದೆ, ಮೂಲ ಸೌಕರ್ಯಗಳ ಸಮಸ್ಯೆ ಇದೆ, ಶಿಕ್ಷಕರ ಸಮಸ್ಯೆ ಇದೆ. ಅದನ್ನು ಬದಲಾಯಿಸಿ ಸ್ವಾಮಿ HC ಮಹದೇವಪ್ಪನವರೇ. ನೀವು ಬದಲಾಯಿಸಬೇಕಾಗಿರೋದು ಯಾರೋ Kuvempu ಕೊಟ್ಟಿರುವಂಥ ಸಾಲುಗಳನ್ನಲ್ಲ.
ಅದು Kuvempu ಅವರು ಬರೆದಿರುವಂಥ ಸಾಲುಗಳಿಂದ ಪ್ರೇರಿತರಾಗಿರುವಂಥ, ಪ್ರೇರಣೆ ಪಡ್ಕೊಂಡಿರುವಂಥ ಅದ್ಭುತವಾದ ಸಾಲುಗಳು. ಅದನ್ನು ಓದ್ಕೊಂಡು ಎಷ್ಟೋ ಜನರ ಜೀವನವನ್ನು ಬದಲಾಯಿಸ್ಕೊಂಡಿದ್ದಾರೆ. ನೀವು ಧೈರ್ಯವಾಗಿ ಪ್ರಶ್ನಿಸಿ ಅಂತ ಸಾಲನ್ನಷ್ಟೇ ಬದಲಾಯಿಸ್ತಾ ಇದ್ದೀರಾ. ಆ ಶಾಲೆಯಲ್ಲಿರುವಂಥ ಅವ್ಯವಸ್ಥೆಯನ್ನು ಬದಲಾಯಿಸಿ, ವಸತಿ ಶಾಲೆಯಲ್ಲಿರುವಂಥ ಸಮಸ್ಯೆಗಳನ್ನು ಬದಲಾಯಿಸಿ, ಅಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಆಹಾರ ಸಿಗುವಂತಾಗಲಿ. ನಿಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನೂರಾರು ತೂತುಗಳಿವೆ, ಅದನ್ನು ಮುಚ್ಕೊಳ್ಳಿ ಅಂತ ಈಗ ಕೇಳ್ತಾ ಇದ್ದಾರೆ ಜನಸಾಮಾನ್ಯರು ಸೋಷಿಯಲ್ ಮೀಡಿಯಾದಲ್ಲಿ. ನೀವು Kuvempu ಅವರ ಸಾಲುಗಳನ್ನು, ಇಷ್ಟು ಅದ್ಭುತವಾದ ಅರ್ಥಪೂರ್ಣ ಸಾಲುಗಳನ್ನು ಬದಲಾಯಿಸ್ತೀರಲ್ಲ, ಅರ್ಥಪೂರ್ಣವಾಗಿ ಏನಾದರೂ ಕೆಲಸಗಳನ್ನು ಮಾಡಿ. ಇಷ್ಟಕ್ಕೂ ಜನ ಧೈರ್ಯವಾಗಿ ಪ್ರಶ್ನೆ ಮಾಡಬೇಕಾಗಿರೋದು ಸಚಿವರುಗಳನ್ನು, ಹಾಗೆ ಶಾಸಕರನ್ನು. ನಮ್ಮ ಕ್ಷೇತ್ರದ ಕೆಲಸ ಮಾಡ್ತಾ ಇದ್ದೀರಾ, ಇಲಾಖೆಯಲ್ಲಿ ನಮಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಿಕೊಡಿ, ನಮ್ಮ ದುಡ್ಡಿಂದ ನಮ್ಮ ಹಣದಿಂದ ನೀವು ಅಲ್ಲಿದ್ದೀರಾ, ನಾವು ಆಯ್ಕೆ ಮಾಡೋ ಹೊತ್ತಿಗೆ ಅಲ್ಲಿದ್ದೀರಾ. ಸೊ ನಿಮ್ಮನ್ನು ಪ್ರಶ್ನೆ ಮಾಡಬೇಕು. ಈ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇರುವಂಥ ಸರ್ಕಾರಿ ಕಚೇರಿಗಳಲ್ಲಿರುವಂಥವ್ರು, ಸರ್ಕಾರಿ ಆಸ್ಪತ್ರೆಗಳಲ್ಲಿರುವಂಥವ್ರು, ಸರ್ಕಾರಿ ಪೊಲೀಸ್ ಅಧಿಕಾರಿಗಳು ಇಂಥ ಕಚೇರಿಗಳ ಮುಂದೆ ಬೋರ್ಡ್ ಹಾಕಿ ಧೈರ್ಯವಾಗಿ ಪ್ರಶ್ನಿಸಿ ಅಂತ ಆಗ ಜನ ಪ್ರಶ್ನೆ ಮಾಡ್ತಾರೆ. ಪಾಪ ಶಾಲೆಗೆ ಹೋಗುವಂಥ ಮಕ್ಕಳನ್ನ ಅವರು ಪ್ರಶ್ನೆ ಮಾಡೋದಕ್ಕೆ ಧೈರ್ಯ ಕೊಡಬೇಕಾಗಿರೋದೇ ಶಿಕ್ಷಕರು. ಆ ಮಕ್ಕಳಿಗೆ ಧೈರ್ಯವಾಗಿ ಪ್ರಶ್ನಿಸಿ ಅಂತ ನೀವು ಹೇಳ್ಕೊಟ್ರೆ ಆ ಮಕ್ಕಳು ಪ್ರಶ್ನೆ ಮಾಡ್ತಾರೆ ಧೈರ್ಯವಾಗಿ. ಏನಂತ ಅಂದರೆ, ನಮ್ಗೆ ಹೊರಗಡೆ ಬೋರ್ಡ್ ಹಾಕಿದ್ದಾರೆ ಧೈರ್ಯವಾಗಿ ಪ್ರಶ್ನೆ ಮಾಡಿ ಅಂತೇಳಿ, ನಾನು ಯಾಕೆ ಹೋಮ್ವರ್ಕ್ ಬರಿಬೇಕು, ನಾನು ಯಾಕೆ ನೀವು ಹೇಳಿದ್ದನ್ನು ಕೇಳಬೇಕು, ನಾನು ಯಾಕೆ ಓದಬೇಕು, ನಾನು ಯಾಕೆ ಮಾರ್ಕ್ಸ್ ತೆಗಿಬೇಕು, ನೀವ್ಯಾಕೆ ನನಗಿದನ್ನೆಲ್ಲ ಹೇಳಬೇಕು ಅಂತ ಧೈರ್ಯವಾಗಿ ಪ್ರಶ್ನೆ ಮಾಡ್ತಾರೆ ಶಿಕ್ಷಕರನ್ನ ಮಕ್ಕಳು. ಪಾಪ ಅವ್ರಿಗೇನು ಗೊತ್ತು, ಶಾಲೆಯ ಹೊರಗಡೆ ಗೋಡೆಯಲ್ಲಿ ಬರೆದಿದ್ರೆ ಧೈರ್ಯವಾಗಿ ಪ್ರಶ್ನಿಸಿ ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ. ಆದರೆ ಪ್ರಶ್ನೆ ಹೇಗೆ ಮಾಡಬೇಕು ಅಂತ ಧೈರ್ಯ ಕೊಡುವಂಥ ಶಿಕ್ಷಕರನ್ನೇ ನೀವಿಲ್ಲಿ ಕಡೆಗಣಿಸ್ತಾ ಇದ್ದೀರಾ. ಶಿಕ್ಷಕರಿಗೆ ಯಾವುದೇ ವ್ಯವಸ್ಥೆಗಳಿಲ್ಲ. ಹಾಗಿರುವಂತಹ ಶಿಕ್ಷಣ ಏನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ, ಇದರ ಬಗ್ಗೆ ಎಲ್ಲ ಕಡೆ ವಿರೋಧಗಳು ವ್ಯಕ್ತ ಆಗಿದೆ. ಈಗಾಗಲೇ ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರು ಮಾತಾಡಿದ್ದಾರೆ. ಸ್ವತಃ d k shivakumar ಅವ್ರು ಯಾಕೆ ಈ ರೀತಿ ಮಾಡಿದ್ರೋ ಗೊತ್ತಿಲ್ಲ, ಆ ಉದ್ದೇಶ ಇಲ್ಲ, ನಾವು Kuvempu ಅವ್ರ ಪರ ಇರೋದಪ್ಪ, ನಾವು ಯಾವುದೇ ರೀತಿಯಲ್ಲಿ Kuvempu ಅವರಿಗೆ ವಿರೋಧ ಇಲ್ಲ ಅಂತ ಹೇಳ್ತಾರೆ.
ನಾವು Kuvempuರವರ ಆಚಾರ ವಿಚಾರ ನಾವು ಪ್ರಚಾರ ಮಾಡ್ತಾ ಇರೋದು. ನಾವೇ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳಿ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ನಾವೇ ಅದಕ್ಕೆ ಕಾಂಗ್ರೆಸ್ ಸರ್ಕಾರನೇ ಈ ರಾಜ್ಯದ ಜನತೆಗೆ ನಾವು ಮತ್ತೆ ಅವರು ನೆನಪು ಮಾಡಿಕೊಂಡು ಪ್ರತಿದಿನ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ನಾವು ಹೇಳಿದ್ವಿ.
ನಿಮ್ದು ಅದೇ ಸ್ಟ್ಯಾಂಡ್ ಇದೆಯಾ?
ನಾನು ಜಸ್ಟ್ ಚೆಕ್ it up. ಕೈ ಮುಗಿಲೇಬೇಕಲ್ಲ, ಕೈ ಮುಗಿದ್ ತಪ್ಪೇನು? ದೇಗುಲಕ್ಕೆ ಕೈ ಮುಗಿದು ಬರೋದೇನು ತಪ್ಪೇನಿದೆ?
Kuvempu ಅವ್ರಿಗೂ ಅಪಮಾನ ಇದೆ. ಅಂದ್ರೆ Kuvempu ನಿಮ್ಮ ಪ್ರಕಾರ ಜಾತ್ಯತೀತ ಆಗಿರಲಿಲ್ವಾ? ಕಾಂಗ್ರೆಸ್ ಪಾರ್ಟಿ ಮತ್ತು ಕಾಂಗ್ರೆಸ್ ಸರ್ಕಾರ ಎಷ್ಟು ಪ್ರಮಾಣದಲ್ಲಿ ಹಿಂದೂ ವಿರೋಧಿಯಾಗಿದೆ ಅಂತನ್ನೋದು ಇದೇ ಆಧಾರದ ಮೇಲೆ ಸ್ಪಷ್ಟ ಆಗುತ್ತೆ. ತುಷ್ಟೀಕರಣವನ್ನು ಯಾವ ಪ್ರಮಾಣಕ್ಕೂ ಮಾಡಲಿಕ್ಕೆ ಅವರು ಸಿದ್ಧರಾಗಿದ್ದಾರೆ. ಬಹುತೇಕ ಇವತ್ತು ವಿಧಾನ ಪರಿಷತ್ನಲ್ಲಿ ಚರ್ಚೆ ಆಗಿದೆ.
ನಮ್ಮ ರಾಷ್ಟ್ರಕವಿ Kuvempu ಅವರ ಬಗ್ಗೆ ಮಾತನಾಡ್ತಾರೆ.
ಯಾವಾಗ ಇನ್ನೊಂದು ಮಾತನಾಡ್ತಾರೋ, ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಮಾತಾಡ್ಕೊಂಡು ಹೋಗ್ತಾರೆ.
ಎಲ್ಲರೂ ಕೂಡ ಇದನ್ನು ವಿರೋಧಿಸ್ತಾರೆ. ಯಾಕೆಂದರೆ ಬದಲಾವಣೆ ನಿಮ್ಮ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯ ಇದ್ದರೆ ಒಳ್ಳೆ ಕೆಲಸಗಳನ್ನು ಮಾಡಿ. ಈ ರೀತಿ ಕೈ ಮುಗಿದು ಒಳಗೆ ಬಾ ಅನ್ನುವಂಥ ಮೂರು ಸಾಲನ್ನು ಬದಲಾಯಿಸಿದ ಕೂಡಲೇ ಅದು ಯಾವುದೋ ಒಂದು ವಿಚಾರಕ್ಕೆ ನೀವು ಟಾರ್ಗೆಟ್ ಮಾಡ್ದಂಗೆ ಕಾಣಿಸ್ತಾ ಇದೆಯಲ್ಲ ಅಂತ ಜನರಿಗೆ ಅನಿಸುತ್ತೆ. ಯಾಕಂದರೆ ಹಿಂದೆ ಕೂಡ ಸನಾತನ ಧರ್ಮ ವಿರೋಧಿ ಹೇಳಿಕೆಗಳು ಬಂದಾಗ, ತಮಿಳುನಾಡಿನಲ್ಲಿ ಉದಯನಿಧಿ ಸ್ಟಾಲಿನ್ ಈ ಹೇಳಿಕೆಗಳನ್ನು ಕೊಟ್ಟಾಗ, ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಹಿಂದೂ ವಿರೋಧಿ ಸನಾತನ ಧರ್ಮ ವಿರೋಧಿ ಹೇಳಿಕೆಗಳು ಬಂದಾಗ ಈ ಎಚ್ ಸಿ ಮಹದೇವಪ್ಪನವರು ಅದರ ಪರವಾಗಿ ನಿಂತಿದ್ರು. ಹೌದಲ್ವಾ, ಅದರಲ್ಲಿ ಏನು ತಪ್ಪಿದೆ ಅನ್ನೋ ರೀತಿ ಮಾತಾಡಿದ್ರು. ನೀವು ಡಾಕ್ಟರ್ BR Ambedkar ಅವರಿಗೆ ಗೌರವಿಸ್ಬೋದು, ಸಂವಿಧಾನದ ಅನುಯಾಯಿ ಆಗಿರ್ಬೋದು ಅಥವಾ ಬುದ್ಧನ ಅನುಯಾಯಿ ಆಗಿರ್ಬೋದು. ಬುದ್ಧ ಕೂಡ ಯಾವುದನ್ನು ವಿರೋಧಿಸೋದನ್ನು ಹೇಳ್ಕೊಡ್ಲಿಲ್ಲ ಅಂತ ಜನ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ಯಾಕೆ ಎಲ್ಲದನ್ನು ವಿರೋಧಿಸ್ತಾ ಇದ್ದೀರಾ? ಕೈ ಮುಗಿದು ಒಳಗೆ ಬಾ ಅಂದ್ರೆ ಕೈ ಮುಗಿಯೋದು ಹಿಂದೂ ಧರ್ಮ ಸಂಸ್ಕೃತಿ. ನಿಮಗೆ ಹಿಂದೂ ಧರ್ಮದ ಹಬ್ಬಗಳಾಗೋದಿಲ್ಲ, ನಿಮಗೆ ಹಿಂದೂಗಳ ಆಚರಣೆ ಸಂಸ್ಕೃತಿ ಆಗೋದಿಲ್ಲ, ಅದಕ್ಕೆ ಇದನ್ನು ವಿರೋಧಿಸ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ HC Mahadevappa ಅವರನ್ನು. ಇವರು ಜೊತೆಗೆ ಪಿ ಮಣಿವಣ್ಣನ್ ಅಂತ ಇಲ್ಲಿ ಇದಕ್ಕೆ ಅನುಮಾನ ಮೂಡೋದಕ್ಕೆ ಮತ್ತೊಂದು ಕಾರಣ ಅಂದರೆ, ಪಿ ಮಣಿವಣ್ಣನ್ ತಮಿಳುನಾಡು ಮೂಲದವರು. ಅವರು ಈ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಸಮಾಜ ಕಲ್ಯಾಣ ಇಲಾಖೆ, ಅವರು ಕೊಡಿಸಿರುವಂಥ ಆದೇಶ ಇದು. ಅವರಿಗೆ ಕುವೆಂಪು ಅವ್ರ ಬಗ್ಗೆ ಎಷ್ಟು ಗೊತ್ತಿರ್ಬೋದು? ಅವ್ರು ಹೇಳ್ತಾರೆ, ನಾನು ಶಿಕ್ಷಕರಿಂದ ಚರ್ಚೆ ಮಾಡಿ ಈ ಸಾಲನ್ನು ಕೊಟ್ಟಿದ್ದೀನಿ ಅಂತ ಹೇಳಿ. ಆದರೆ ಆ ವ್ಯಕ್ತಿಗೆ ಈ ಸಾಲಿನ ಮಹತ್ವ ಈ ಭಾಷೆಯ ಸೊಗಡು ಗೊತ್ತಿದ್ರೆ ಅರ್ಥ ಆಗೋದಕ್ಕೆ ಸಾಧ್ಯ. ಇನ್ನು ಸಹಜವಾಗಿಯೇ ಈ ತಮಿಳುನಾಡು ಭಾಗದವರೇನೆ ಈ ಸ್ಟಾಲಿನ್ ಆಗಲಿ ಅಥವಾ ಈ ತಮಿಳುನಾಡಿನ ಭಾಳಷ್ಟು ರಾಜಕಾರಣಿಗಳು, ಒಂದಷ್ಟು ಜನರು ಈ ಸನಾತನ ಧರ್ಮವನ್ನು ವಿರೋಧಿಸ್ತಾ ಇರ್ತಾರೆ. ಪಿ ಮಣಿವಣ್ಣನ್ ಕೂಡ ಅದೇ ಮನಸ್ಥಿತಿಯವರ ಅನ್ನುವಂತಹ ಈಗ ಚರ್ಚೆ ಕೂಡ ಶುರುವಾಗಿದೆ. ಯಾಕೆ ಈ ರೀತಿ ಸರ್ಕಾರಿ ಶಾಲೆಗಳು ನಮ್ಮ ಜಿಲ್ಲೆಗಳಲ್ಲಿ, ನೀವು ಬರುವಂಥ ಚಾಮರಾಜನಗರ ಜಿಲ್ಲೆ ಎಚ್ ಸಿ ಮಹದೇವಪ್ಪನವರೇ ಅತ್ಯಂತ ಹಿಂದುಳಿದಿರುವಂತಹ ಜಿಲ್ಲೆ, ಆ ಜಿಲ್ಲೆಯನ್ನು ಬದಲಾಯಿಸುವಂಥ ವಿಚಾರ ಮಾಡಿ, ಆ ಜಿಲ್ಲೆಯಲ್ಲಿ ಒಂದಷ್ಟು ಸುಧಾರಣೆ ತಗೊಂಬನ್ನಿ. ಅಂಬೇಡ್ಕರ್ ಕೊಟ್ಟಿರುವಂಥ ಆದರ್ಶಗಳಲ್ಲಿ ಈ ರೀತಿ ಯಾವ್ದಾದ್ರು ಹೆಸರುಗಳನ್ನು ಬದಲಾಯಿಸಿ ಅನ್ನುವಂಥದ್ದೇನೂ ಇಲ್ಲ. ಅಥವಾ ಯಾವ್ದಾದ್ರು ಒಳ್ಳೆಯ ಕೋಟ್ಗಳನ್ನು, ಯಾವ್ದಾದ್ರು ಒಳ್ಳೆಯ ಅರ್ಥಪೂರ್ಣ ಸಾಲುಗಳನ್ನು ಬದಲಾಯಿಸಿ ಅಂತ ಅವ್ರು ಹೇಳಲಿಲ್ಲ. ಅವರು ಬದಲಾಯಿಸಿ ಅಂತ ಹೇಳಿದ್ದು ಸಮಾಜವನ್ನು, ಸಾಮಾಜಿಕ ವ್ಯವಸ್ಥೆಯಲ್ಲಿರುವಂಥ ಅಸಮಾನತೆಯನ್ನು, ಒಳ್ಳೆಯ ಒಂದು ಹುದ್ದೆ ಇದೆ ಸಮಾಜ ಕಲ್ಯಾಣ ಇಲಾಖೆ ಅನ್ನುವಂಥದ್ದು ಒಂದು ಒಳ್ಳೆಯ ಅವಕಾಶ, ಇಡೀ ಸಮಾಜದಲ್ಲಿರುವಂಥ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದಷ್ಟು ಬದಲಾವಣೆ, ಸಮಾಜದಲ್ಲಿರುವ ಒಂದಷ್ಟು ಅಬಲರಿಗೆ ಬಲ ತುಂಬುವಂಥ ಕೆಲಸ, ಅದನ್ನು ಮಾಡೋದು ಬಿಟ್ಟು ಈ ರೀತಿ ಬದಲಾವಣೆ ಮಾಡೋಕೆ ಹೊರಟಾಗ ಖಂಡಿತ ವಿರೋಧ ಎದುರಾಗುತ್ತೆ. ವಿರೋಧ ಮಾತ್ರ ಅಲ್ಲ, ಇದು ಸದನದ ಸಮಯವನ್ನು ಹಾಳು ಮಾಡುತ್ತೆ. ಇಲ್ಲೊಂದು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ವಿಚಾರ ಅಂದರೆ, ಈಗ ಸದನ ನಡೀತಾ ಇದೆ, ರಾಜ್ಯದ 224 ಶಾಸಕರಿಲ್ಲಿದ್ದಾರೆ. ಅವರು ತಮ್ಮ ತಮ್ಮ ಕ್ಷೇತ್ರಗಳ ಸಮಸ್ಯೆಯನ್ನು ಸಭಾಧ್ಯಕ್ಷರ ಮೂಲಕವಾಗಿ ಆಯಾ ಇಲಾಖೆಗಳ ಮುಂದಿಡಬೇಕು ಅಂತ ಇರ್ತಾರೆ. ಆದರೆ ಈ ರೀತಿಯ ಒಂದು ತೀರ್ಮಾನ ಸುತ್ತೋಲೆ ಹೊರಡಿಸಿರೋದ್ರಿಂದ ಇದು ಚರ್ಚೆ ಶುರುವಾಗಿ ಸದನದಲ್ಲಿ ಅರ್ಧ ದಿನ ಒಂದಿನ ಹಾಳು ಮಾಡುತ್ತೆ. ಈ ಅರ್ಧ ದಿನ ಒಂದಿನ ಈ ಚರ್ಚೆನೇ ಮುಂದುವರಿಯೋದ್ರಿಂದ ಇದಕ್ಕೇನಾಗತ್ತೆ, ಒಂದಷ್ಟು ಕ್ಷೇತ್ರಗಳ ಸಮಸ್ಯೆಗಳನ್ನು ಹೇಳಿ ಸಂಬಂಧಪಟ್ಟ ಇಲಾಖೆಗಳ ಸಚಿವರಿಂದ ಮಾಹಿತಿ ಪಡ್ಕೊಂಡು ಉತ್ತರ ಪರಿಹಾರ ಪಡ್ಕೋಬೇಕಾದಂತಹ ಶಾಸಕರುಗಳಿಗೆ, ಕರ್ನಾಟಕದ ಎಲ್ಲ ಕ್ಷೇತ್ರಗಳಲ್ಲಿರುವಂಥ ಶಾಸಕರುಗಳಿಗೆ ತಮ್ಮ ಸಮಸ್ಯೆಗೆ ಪರಿಹಾರನೇ ಸಿಕ್ಕೋದಿಲ್ಲ, ಪ್ರಶ್ನೆಗೆ ಉತ್ತರನೇ ಸಿಕ್ಕೋದಿಲ್ಲ. ಇದರಿಂದಾಗಿ ಸದನ ವೇಸ್ಟ್ ಆಗುತ್ತೆ, ಸದನದ ಸಮಯ ಹಾಳಾಗುತ್ತೆ. ಈ ರೀತಿ ಒಬ್ಬ ಸಚಿವ ತಗೊಳ್ಳುವಂತಹ ನಿರ್ಧಾರ ಇಡೀ ಮಕ್ಕಳ ಮೆದುಳಿಗೆ ಕೈ ಹಾಕುತ್ತೆ. ಮಕ್ಕಳಿಗೆ ಯೋಚನೆ ಶುರುವಾಗುತ್ತೆ, ಅದು ಸರಿನೋ ಇದು ಸರಿನೋ, ಧೈರ್ಯವಾಗಿ ಪ್ರಶ್ನಿಸಬೇಕಾಗಿರೋದು ಸರಿನೋ ಅಥವಾ ಕೈ ಮುಗಿದು ಒಳಗಡೆ ಬರಬೇಕಾಗಿರೋದು ಸರಿನೋ. ಈ ರೀತಿ ನಿಮ್ಮ ರಾಜಕೀಯವನ್ನು ಮಕ್ಕಳ ಮನಸ್ಸಿಗೆ ಯಾಕೆ ಹಾಕ್ತೀರಾ ಅಂತ ಬೊಮ್ಮಾಯಿಯವರು ಕೂಡ ಪ್ರಶ್ನೆ ಮಾಡಿದ್ದಾರೆ. ಮಕ್ಕಳ ಮನಸ್ಸಲ್ಲಿ ಸಂಘರ್ಷವನ್ನು ಮೂಡಿಸಬೇಡಿ ಅಂತ. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಪದೇ ಪದೇ ಹಿಂದೂ ವಿರೋಧಿ ಅಂತ ಚರ್ಚೆಗಳು ಶುರುವಾಗದೆ ಈ ಕಾರಣಕ್ಕೆ. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಪದೇ ಪದೇ ಹಿಂದೂ ವಿರೋಧಿ, ಇದು ಬಜೆಟಲ್ಲಿ ಹಣ ಕೊಡೋದಿಲ್ಲ, ಈ ರೀತಿಯ ಚರ್ಚೆಗಳು ಶುರುವಾಗೋದೇನೆ ಈ ಕಾರಣಕ್ಕೆ. ಈ ರೀತಿ ನಿರ್ಧಾರಗಳನ್ನು ಪದೇ ಪದೇ ಸಚಿವರುಗಳು, ಪ್ರಿಯಾಂಕ್ ಖರ್ಗೆ ಅಂತವರು ಅಥವಾ HC ಮಹದೇವಪ್ಪನವರು ಇವರೆಲ್ಲ ತಗೊಳ್ತಾ ಇರೋದ್ರಿಂದ ಇನ್ನಾದರೂ ಈ ರೀತಿಯಾದ ನಿರ್ಧಾರಗಳು ತಗೊಳ್ಳೋದನ್ನು ನಿಲ್ಲಿಸಿದ್ರೆ ಬಹುಶಃ ಸಮಸ್ಯೆಗಳು, ವಿವಾದಗಳು ಕಡಿಮೆ ಆಗ್ತವೆ, ಎಲ್ಲವೂ ಕೂಡ ಶಾಂತಿಯಾಗಿ ಹೋಗುತ್ತೆ ಅಂತ ಅನ್ಸುತ್ತೆ. ಇದರಲ್ಲಿ ತಮ್ಮ ಬೆಳೆಯನ್ನು ಬೇಯಿಸ್ಕೊಳ್ಳೋಕೆ ಅಂತ ಅಲ್ದಿದ್ರು ಸಾಮಾಜಿಕವಾಗಿ ಇದನ್ನು ವಿರೋಧ ಮಾಡಲೇಬೇಕು, ಪ್ರಶ್ನೆ ಮಾಡಲೇಬೇಕಾಗತ್ತೆ. ಆ ಕಾರಣಕ್ಕೆ ಪ್ರಶ್ನೆ ಮಾಡ್ತಾರೆ. ಇನ್ನು ಇದರಿಂದ BJPಯವರಿಗೆ ಪ್ಲಸ್ ಆಗುತ್ತೆ ಅಂತ ಅನ್ನೋದ್ರೆ ಅವ್ರು ಯಾಕೆ ಬಿಡ್ತಾರೆ ಅಲ್ವಾ? ಇದು ಕೂಡ ರಾಜಕೀಯ ಆಗುತ್ತೆ. ಹಾಗಾಗಿ ಈ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಬಿಟ್ಟರೆ ಮಾತ್ರ ಜನ ಜೀವನ ನೆಮ್ಮದಿಯಿಂದ ಇರೋಕೆ ಸಾಧ್ಯ ಅನಿಸುತ್ತೆ.